ಊಟದ ಜೊತೆಗೆ ಮಸಾಲೆ ಭರಿತ ಸಾಂಬಾರ್ ಮಾಡಿ ಸವಿಯಲು ಇಷ್ಟಪಡದಿದ್ದರೆ ಸಹಜವಾಗಿ ತಿಳಿ ಸಾರು, ಮಜ್ಜಿಗೆ ಹೀಗೆ ಯಾವುದಾದರೂ ಕಡಿಮೆ ಮಸಾಲೆಯುಕ್ತ ಖಾದ್ಯದೊಂದಿಗೆ ಊಟ ಮಾಡಲು ಮುಂದಾಗುತ್ತೀರಿ. ಹಾಗೆ ಅನ್ನದ ಜೊತೆಗೆ ರುಚಿ ರುಚಿಯ ಸಾರು ಇದ್ದರೆ ಊಟದ ರುಚಿಯು ದುಪ್ಪಟ್ಟಾಗುತ್ತೆ. ಹೀಗಾಗಿ ಕೆಲವರು ತಂಬುಳಿ, ತಿಳಿಸಾರು, ಮಜ್ಜಿಗೆ ಹುಳಿಯಂತಹ ಖಾದ್ಯ ಮಾಡುತ್ತಾರೆ. ಅದರಲ್ಲೂ ಬೇಸಿಗೆಯಲ್ಲಿ ಈ ಹುಳಿ ಆರೋಗ್ಯಕ್ಕೂ ಬಹಳ ಉತ್ತಮ ಎನ್ನಬಹುದು. ಅದರಲ್ಲೂ ನೀವು ಸುಲಭವಾಗಿ ಮಾಡಬಹುದಾದ ತಂಬುಳಿ ಕುರಿತು ತಿಳಿದಿರುತ್ತೀರಿ. ಹಲವು ರೀತಿಯಲ್ಲಿ ಈ ತಂಬುಳಿ ಮಾಡಬಹುದಾಗಿದೆ. ಅದರಲ್ಲೂ ಟೊಮೆಟೊ ಬಳಸಿಕೊಂಡು ಮಾಡುವ ತಂಬುಳಿ ಬಹಳ ರುಚಿಯಾಗಿರುತ್ತೆ. ಇದರ ರುಚಿ ಹೆಚ್ಚಾಗಲು ಟೊಮೆಟೊ ಅನ್ನು ಬೆಂಕಿಯಲ್ಲಿ ಸುಟ್ಟು ಈ ತಂಬುಳಿ ಮಾಡಲಾಗುತ್ತೆ. ಹೀಗಾಗಿ ಅದ್ಭುತ ರುಚಿಯಲ್ಲಿ ನಾವು ಸವಿಯಬಹುದು. ಟೊಮೆಟೊ ತಂಬುಳಿ ಅದ್ಭುತ ರುಚಿ ನೀಡುವುದಲ್ಲದೆ ಅನ್ನದ ಜೊತೆಗೆ ಸವಿಯಲು ಎಲ್ಲರಿಗೂ ಇಷ್ಟವಾಗುತ್ತೆ. ಹಾಗೆ ಮಾಡೋದು ಕೂಡ ತುಂಬಾನೇ ಸುಲಭ. ಕಡಿಮೆ ಸಮಯದಲ್ಲಿ ಕಡಿಮೆ ವಸ್ತುಗಳ ಬಳಸಿಕೊಂಡು ಇದನ್ನು ಮಾಡಬಹುದು. ಹಾಗಾದ್ರೆ ಟೊಮೆಟೊ ಅನ್ನು ಸುಟ್ಟು ಬಳಿಕ ತಂಬುಳಿ ಮಾಡುವುದು ಹೇಗೆ ಅನ್ನೋದನ್ನು ನಾವಿಂದು ತಿಳಿದುಕೊಳ್ಳೋಣ. ಈ ಟೊಮೆಟೊ ತಂಬುಳಿ ಮಾಡಲು ಯಾವೆಲ್ಲ ಪದಾರ್ಥಗಳು ಬೇಕು, ಮಾಡುವ ವಿಧಾನವೇನು, ಮಾಡಲು ಎಷ್ಟು ಸಮಯ ಹಿಡಿಯಲಿದೆ ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ. ಟೊಮೆಟೊ ತಂಬುಳಿ ಮಾಡಲು ಬೇಕಾಗುವ ಪದಾರ್ಥಗಳು: ಟೊಮೆಟೊ, ಮಜ್ಜಿಗೆ, ಹಸಿ ಮೆಣಸು, ಉಪ್ಪು, ತೆಂಗಿನಕಾಯಿ ತುರಿ, ಕರಿಬೇವು, ಜೀರಿಗೆ, ಒಣ ಮೆಣಸು, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಎಣ್ಣೆ. ಟೊಮೆಟೊ ತಂಬುಳಿ ಮಾಡುವ ವಿಧಾನ: ಮೊದಲು ಎರಡು ಅಥವಾ ಮೂರು ಟೊಮೆಟೊವನ್ನು ಗ್ಯಾಸ್ ಮೇಲೆ ಸುಟ್ಟಿಕೊಳ್ಳಬೇಕು. ಮೆಶ್ ಬಳಸಿ ಸುಡಬಹುದು ಅಥವಾ ಚಿಮುಟ ಬಳಸಿಕೊಂಡು ಸುಡಬಹುದು. ನಂತರ ಅದನ್ನು ಒಂದು ಪ್ಲೇಟ್ಗೆ ಹಾಕಿಟ್ಟುಕೊಳ್ಳಿ. ನಂತರ ಎಲ್ಲಾ ಟೊಮೆಟೊ ಮೇಲಿನ ಸಿಪ್ಪೆಯನ್ನು ಕೂಡ ತೆಗೆದುಕೊಳ್ಳಿ. ಸಿಪ್ಪೆ ತೆಗೆದ ಬಳಿಕ ಸಣ್ಣದಾಗಿ ಹೆಚ್ಚಿಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ಈ ಕತ್ತರಿಸಿ ಟೊಮೆಟೊ, ತೆಂಗಿನಕಾಯಿ ತುರಿ, ಹಸಿ ಮೆಣಸು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಹಾಗೆ ಸ್ವಲ್ಪವೇ ಸ್ವಲ್ಪ ಮಜ್ಜಿಗೆ ಹಾಕಿ ರುಬ್ಬಿಕೊಳ್ಳಬೇಕು. ಚಟ್ನಿಯಂತೆ ರುಬ್ಬಿಕೊಂಡ ಬಳಿಕ ಬೌಲ್ಗೆ ಹಾಕಿ ಬಳಿಕ ಇದಕ್ಕೆ ಒಂದು ಗ್ಲಾಸ್ ಮಜ್ಜಿಗೆ ಹಾಕಿ ಕಲಸಿಕೊಳ್ಳಿ. ಹಾಗೆ ಅರ್ಧ ಗ್ಲಾಸ್ ಜಾರ್ ತೊಳೆದ ನೀರು ಕೂಡ ಹಾಕಿಕೊಳ್ಳ. ಈಗ ಒಲೆ ಮೇಲೆ ಸಣ್ಣ ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿಕೊಳ್ಳಿ. ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಒಣ ಮೆಣಸು ಹಾಕಿಕೊಳ್ಳಿ. ನಂತರ ಇದಕ್ಕೆ ಕರಿಬೇವು ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಈ ಒಗ್ಗರಣೆಯನ್ನು ಬೌಲ್ನಲ್ಲಿರು ಟೊಮೆಟೊ ತಂಬುಳಿಗೆ ಹಾಕಿಕೊಂಡು ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಇಷ್ಟಾದರೆ ಈ ಟೊಮೆಟೊ ತಂಬುಳಿ ಸಿದ್ಧವಾಗುತ್ತದೆ. ನೀವು ಕೂಡ ಮನೆಯಲ್ಲಿ ಊಟಕ್ಕೆ ಈ ತಂಬುಳಿ ಮಾಡಿ. ಈ ರುಚಿ ಒಮ್ಮೆ ಸವಿದರೆ ಪದೇ ಪದೇ ಮಾಡಿ ಸವಿಯಲು ಮುಂದಾಗುತ್ತೀರಿ.